ಮಾತಾಡ್ತಾ ಬಹಳ ಚೆನ್ನಾಗಿ ಮಾತಾಡಿದ್ರು.
ಶ್ರೀರಂಗಪಟ್ಟಣ ಜೆಡಿಎಸ್ ಸಭೆಯಲ್ಲಿ ಮಾಜಿ ಸಂಸದ ಪುಟ್ಟರಾಜು ಹೇಳಿಕೆ, ಜಿಲ್ಲಾ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಪುಟ್ಟರಾಜು ವಾಗ್ದಾಳಿ ನಡೆಸಿದ್ದಾರೆ.
ಇದು ಬಹಳ ದಿನಗಳ ಹಿಂದೆನೆ ಆಗೋಗಿತ್ತು. ಎರಡ್ ಸಾವಿರದ
ಈಗಿನ ಎರಡು ಪಕ್ಷದ ಮೈತ್ರಿ ಶ್ರೀರಾಮನ ಆಶೀರ್ವಾದವೇ ಕಾರಣ, ಶ್ರೀರಾಮನ ಅಸ್ತಿತ್ವ ಇಲ್ಲವೆಂದ ಕಾಂಗ್ರೆಸ್ ಪಕ್ಷ ತಿರಸ್ಕರಿಸುವಂತೆ ಪುಟ್ಟರಾಜು ಕರೆ.
ಆರರಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷ ಈ ರಾಜ್ಯದಲ್ಲಿ ಜೊತೆಲಿ ಹೋಗ್ಬೇಕು, ಅದು ಅಭಿವೃದ್ಧಿಯ ಸಂಕೇತ ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ವಿ.
ಕುಮಾರಸ್ವಾಮಿ ಕೈ ಶಾಸಕ ರಮೇಶ್ ಬಾಬು ವಿರುದ್ಧ ಆಕ್ರೋಶ ಪ್ರಚಾರದ ವೇದಿಕೆಯಲ್ಲಿ ಪ್ರಧಾನಿ ಮೋದಿ ಕಾರ್ಯವೈಖರಿ ಶ್ಲಾಘಸಿದ ಪುಟ್ಟರಾಜು, ಇಂತಹ ಪ್ರಧಾನಿಯನ್ನು ಮತ್ತೊಮ್ಮೆ ಪ್ರಧಾನಿ ಯಾನ್ನಾಗಿ ಮಾಡಲು ಮಾಡಲು ಎರಡು ಪಕ್ಷದವರು ಶ್ರಮಿಸಲು ಕರೆ.
ಪಾಪ ಈಗ ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯ ಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ಇವತ್ತು ಬಿಜೆಪಿಯವರ ಜೊತೆ ಹೋಗಿ ದೇವೇಗೌಡರ ಆರೋಗ್ಯವನ್ನ ಹಾಳು ಮಾಡಿಬಿಟ್ರು ಅಂತ ಹೇಳಿ. ಚಲುವರಾಯ ಸ್ವಾಮಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ದೇವೇಗೌಡರು ಎರಡ್ ಸಾವಿರದ ಆರು ಏಳರಲ್ಲಿ one twenty by two twenty B P ಆಗಿ ಹಾಸಿಗೆ ಮೇಲೆ ಬಿದ್ದಿದ್ದಾಗ ನಾವು ಡಾಕ್ಟರ್ ಮಂಜಣ್ಣ ನಾವು ಪಾಪ ಅವ್ರನ್ನ ಶುಶ್ರೂಷೆ ಮಾಡ್ತಾ ನಿಂತಿದ್ದು. ಇದೇ ಕುಮಾರಣ್ಣ ಕರ್ಕೊಂಡೋಗಿ ಇನ್ನೆಲ್ಲಿ ಕೈ ತಪ್ಪೋದು ಅಂತೇಳಿ ಗೋವಾದಲ್ಲಿ ಮಲಗಿಸ್ಕೊಂಡು ಕೂತಿದ್ದಲ್ಲಪ್ಪ, ಆಗ ಕುಮಾರಣ್ಣವ್ರದ್ದು ಕುಟುಂಬದ ಆರೋಗ್ಯ ಹಾಳಾಗ್ಲಿಲ್ವೇ, ಅವತ್ತು ಆರೋಗ್ಯ ಹಾಳಾಗ್ಲಿಲ್ವೇ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಶ್ರೀರಾಮನ ಆಶೀರ್ವಾದ. ಈ ದೇಶದಲ್ಲಿ ಶ್ರೀರಾಮ ಹುಟ್ಟಂತ ಜಾಗನೇ ಇಲ್ಲ ಅಂತಕ್ಕಂಥದ್ದನ್ನ ನಿಮ್ಮಂತ ಈ ಕಾಂಗ್ರೆಸ್ ಪಕ್ಷದವ್ರು ಹೇಳ್ಕೊ ಬಂದ್ರಲ್ಲ, ಇವತ್ತು ಮೋದಿಜಿಯವರ ನೇತೃತ್ವದಲ್ಲಿ ದೇವೇಗೌಡಜಿಯವರ ಉಪಸ್ಥಿತಿಯಲ್ಲಿ ಆ ಪರಮಾತ್ಮ ಶ್ರೀರಾಮನನ್ನ ಪುನಃಸ್ಥಾಪನೆ ಮಾಡಿ ಇಲ್ಲೇ ಆ ಪರಮಾತ್ಮನ ಆರಾಧ್ಯ ದೈವ ಅಂತಕ್ಕಂಥದ್ದನ್ನ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ತೋರಿಸ್ಕೊಟ್ರಲ್ಲ, ಇಂಥ ಒಂದು ಈ ಸುಸಂದರ್ಭದಲ್ಲಿ ಇವತ್ತು J D S B J P Karnataka ರಾಜ್ಯದಲ್ಲಿ ಒಂದಾಗಿದೆ. ನಿಮ್ಮನ್ನ ಮನೆಗೆ ಕಳಿಸೋ ತನಕ ಇವತ್ತು ನಿದ್ದೆ ಮಾಡ್ತಕ್ಕಂಥ ಕಾರ್ಯಕರ್ತರು ಇವತ್ತು ನಮ್ಮಲ್ಲಿ ಸೆಳೆದು ನಿಂತಿದ್ದಾರೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ಇಲ್ಲಿಯ ಶಾಸಕರು ಹೇಳಿದ್ದಾರೆ ನೆನ್ನೆ, ಅವ್ರು ಏನು ಓದಿದ್ದಾರೆ ಏನು ಅಂತ ನಾನು ಇನ್ನೂ ಸರಿಯಾಗಿ ಗೊತ್ತಿಲ್ಲ, ರವೀಂದ್ರಣ್ಣನೇ ಕೇಳಬೇಕು. ಹೊಸ ಟೆಕ್ನಾಲಜಿ, ನಾನು first year P U C ಓದ್ತಾ ಇದ್ದೆ, ನಮ್ಮ ಅವ್ವ ಅದಕ್ಕೆ ಬಟ್ಟೆ ಹಣ್ಣಕ್ಕೆ ಹೋಗಿ ಸ್ಲಿಪ್ ಆಗ್ಬಿಟ್ರು. ಅವತ್ತು ನಾನು ಶಾರದಾ ವಿಲಾಸದಿಂದ ವಾಪಸ್ ಬಂದವನು. ಒಂದು ಡಿಗ್ರಿನಾರು ತಗೋಬೇಕು ಅಂತೇಳಿ ನಾನು ಓಪನ್ ಯೂನಿವರ್ಸಿಟಿ ಮೆಂಬರ್ ಆಗಿದ್ದೆ, ಸಿಂಡಿಕೇಟ್ ಮೆಂಬರ್ ಆಗಿದ್ದೆ. ಅದು ಕಟ್ಟಿದೆ, ಎಮ್ ಎ ಪಾಸ್ ಮಾಡ್ಬಿಡ್ಬೇಕಂತೇಳಿ. ತಡೆಯಪ್ಪ, ಅದಕ್ಕೊಂದೇನಾರ ಕಷ್ಟಪಟ್ಟು ನಾನು ಓದಿ ಎಕ್ಸಾಮ್ ಪಾಸ್ ಮಾಡಿದ್ರು ಇನ್ನು ಯಾವ ಡೈರೆಕ್ಟ್ ಸಿಂಡಿಕೇಟ್ ಮೆಂಬರ್ ಪಾಸ್ ಮಾಡ್ಕೊಂಡ ಅಂತೇಳಿ ಇನ್ನು ಎಮ್ ಎ ಅನ್ನೋದು ಬ್ರಾಕೆಟಲ್ಲಿ ಉಳ್ಕೊಂಡ್ಬಿಡ್ತು ನನಗೆ. ಅರ್ಧಂಬರ್ಧ ಇಂಗ್ಲೀಷ್ ಮಾತಾಡ್ತೀವಿ, ಉಮೇಶ್ ಅಣ್ಣನ ಸವಾಸ. ಆದ್ರೂ ಅಮೇರಿಕಕ್ಕೆ ಒಂದು ಮೂವತ್ತು ಸಲ ಹೋಗಿ ಬಂದಿದ್ದೀನಿ.
ಹೋಗೋದು ಬರೋದು ಮಾಡ್ತಾ ಇರ್ತೀವಿ. ಇವತ್ತು ಅಮೆರಿಕ ದೇಶದಲ್ಲಿ ಇವತ್ತು ಈ ದೇಶದ ಯುವ ಸಮೂಹ ಹೇಳುತ್ತೆ, ಇಂಡಿಯಾ ಅಂದ್ರೆ ಇವತ್ತು ನಾವು ಕಾಲರ್ ಹಿಂಗೆ ಎತ್ತಿ ತೋರಿಸ್ತೀವಿ ಅಣ್ಣ ಅಮೆರಿಕದವ್ರಿಗೆ ಅಂತೇಳಿ. ಅಷ್ಟು ಮಟ್ಟಿಗೆ ಇವತ್ತು ನಮ್ಮ ದೇಶ ಅಭಿವೃದ್ಧಿ ಪಥದಲ್ಲಿ ದಾಖಲಾಗ್ತಾ ಇದೆ. ಅದಕ್ಕೆ ಕಾರಣ ನರೇಂದ್ರ ಮೋದಿಜಿಯವರು, ಅದರ ಎರಡನೇ ಮಾತಿಲ್ಲ. ಹತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮೊದಲನೇ ದಿನ ಪ್ರಮಾಣ ವಚನವನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಗೊಂಡ್ ತಗೊಂಡಂತ ದಿನ ಅದು ನನ್ನ ಶ್ರೀರಂಗಪಟ್ಟಣ ಮತದಾರರ ನನ್ನ ದೇವರುಗಳು ಅವತ್ತು ಮೂರುವರೆ ಸಾವಿರ ಲೀಡ್ ಕೊಡ್ಲಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದನಾಗಿ ಆ ಪ್ರಮಾಣ ವಚನ ಸ್ವೀಕಾರದಲ್ಲಿ ಭಾಗಿಗಳಾಗಲಿಕ್ಕೆ ದೇವೇಗೌಡರ ಜೊತೆ ನನಗೆ ಅನುಕೂಲ ಆಯಿತು. ಬೆಳಗ್ಗೆ ಪ್ರಮಾಣ ವಚನ ಸ್ವೀಕಾರ ಆಯಿತು. ಸಂಜೆ ನಾವು ದೇವೇಗೌಡರು ಬೆಂಗಳೂರು ನೋಡಬೇಕಾಗಿತ್ತು. ಏ ನೋಡಯ್ಯ, ಮಾಜಿ ಪ್ರಧಾನಮಂತ್ರಿಗಳಾಗಿ ಯಾವುದೇ ಪ್ರಧಾನಮಂತ್ರಿ ಹೊಸದಾಗಿ ಓದ್ ತಗೊಂಡಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ಹೋಗಿ ಅಭಿನಂದಿಸಬೇಕಾಗತ್ತೆ, ಹೋಗಿದ್ದು ಹೋಗೋಣ ನಡಿ ಎಂದರು. ಎರಡು ಗಂಟೆಗೆ ಅವ್ರ ಆಫೀಸ್ಗೆ ಮೆಸೇಜ್ ಕಳಿಸಿದ್ವಿ. ಅಲ್ಲಿ ಆಫೀಸರ್ಸ್ ಗೊತ್ತಿಲ್ಲ ಪ್ರೋಟೋಕಾಲ್ ಏನು ಅಂತ, ಅದು ಹೊಸದಾಗಿದ್ರು. ಗೆಳೆಯರಾದಂಥ ನಮ್ಮ ನಾಯಕರಾಗಿದ್ದಂಥ ಜಯರಾಮಣ್ಣವರ ಸುಪುತ್ರ ಅಶೋಕ್ ಜಯರಾಮ್ ಅವರು ಬರ್ತಾ ಇದ್ದಾರೆ, ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ನಮಗೆ ವಾಪಸ್ ಫೋನ್ ಬಂತು. ಅವರ ಆಫೀಸರ್ಸ್ ಹೇಳಿದ್ದಾರೆ ಪ್ರಧಾನಮಂತ್ರಿಗಳಿಗೆ, ದೇವೇಗೌಡಜಿಯವರು ಐದು ಗಂಟೆಗೆ ಯಾಕೆ ಹೇಳಿದ್ರಿ, ಈಗಲೇ ಸಾಹೇಬರು ರೆಡಿ ಇದ್ದಾರೆ ಸರ್, ಬರಕ್ಕೆ ಹೇಳ್ತಿದ್ದಾರೆ ಅಂತ ಹೇಳಿ ಮೆಸೇಜ್ ಕೊಡಿ ಅಂತ ಹೇಳಿ ನಮಗೆ ಮೆಸೇಜ್ ಬಂತು. ನಾವು ದೇವೇಗೌಡಜಿಯವರು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ತೋರಿದಂಥ ಔದಾರ್ಯ ನಾನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೇವೇಗೌಡಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಪ್ರಧಾನಿಗಳ ಜೊತೆ ಇಟ್ಟು ಉಂಡಿದ್ದೀವಿ, ಅವ್ರ ಆಫೀಸರ್ ಕಾಫಿನೂ ಕುಡಿದಿದ್ದೀವಿ. ನಮಗೆ ಬಾರ ಮಾರ್ಗ ಆಯ್ತು ಆಗ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಅವತ್ತು ನಾವು ಹೋದಂಥ ಸಂದರ್ಭದಲ್ಲಿ ಒಬ್ಬ ಪ್ರಧಾನಮಂತ್ರಿ ಬಂದು ಕಾರ್ ಡೋರ್ ತೆಗಿತಾರೆ, ದೇವೇಗೌಡರನ್ನ ಅಪ್ಕೋತಾರೆ, ಅಪ್ಕೊಂಡು ಮನೆಯೊಳಗೆ ಕರ್ಕೊಂಡು ಹೋಗ್ತಾರೆ. ದೇವೇಗೌಡರು ಬೆಚ್ಚ ಬಿದ್ದೋದ್ರು. ಎರಡ್ ಸಾವಿರದಲ್ಲಿ ನಾನು ಗುಜರಾತ್ಗೆ ಹೋಗಿದ್ದೆಯಾ, ಏನೋ ಗೋದ್ರ ಹತ್ಯಾಕಾಂಡ ಆಗೋಗಿದೆ ಅಂತ ಪಾಪ ಏನು ಜೋತ್ ಬಿದ್ದು ಕಾಂಗ್ರೆಸ್ನವ್ರು ಕರ್ಕೊಂಡು ಹೋಗಿದ್ರು. ಅವತ್ತು ನೋಡಿದಂಥ ನರೇಂದ್ರ ಮೋದಿಜಿಯವ್ರಿಗೂ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಅವ್ರು ತೋರ್ತಾ ಇರ್ತಕ್ಕಂಥ ಔದಾರ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ದೇಶವನ್ನು ಸಮರ್ಥವಾಗಿ ಮುನ್ನಡೆಸ್ತಾರೆ ಅಂತಕ್ಕಂಥ ಮಾತನ್ನ ನನ್ನ ಸಮ್ಮುಖದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರು. ಅದೆಲ್ಲೋ ಒಂದು ಕಡೆ ದೇವೇಗೌಡರಿಗೆ ಒಂದು ಜಾತ್ಯತೀತವಾಗಿ ಬಂದಂತ ನಡೆ, ಅವ್ರು ಏನೇ ಸ್ವಲ್ಪ ವಾಳ್ತಾರೆ ಅಂತ ಗೊತ್ತಾದ್ರೆ ಡೆಲ್ಲಿಯ ಕಾಂಗ್ರೆಸ್ ನಾಯಕರು ಬಂದು ದೇವೇಗೌಡರು ಇಲ್ಲ ಡೆಲ್ಲಿ ಮನೇಲಿ ಕೂತ್ಕೊಳ್ಳೋರು, ಇಲ್ಲ ಬೆಂಗಳೂರು ಮನೇಲಿ ಕೂತ್ಕೊಳ್ಳೋರು, ಇನ್ ಬಿಟ್ರೆ ಗತಿ ಇಲ್ಲ ಅಂತೇಳಿ. ಇವತ್ತು ಈ ಮೂಲಕ ಈ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಮಹಾಜನತೆಯ ಪರವಾಗಿ ಇವತ್ತು ಕಾಂಗ್ರೆಸ್ನವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಹದಪತನ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಇವತ್ತು ಈ ಪ್ರಕ್ರಿಯೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲೇ ಪ್ರಾರಂಭ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ದಯಮಾಡಿ ಯಾರು ಅನ್ನಂತ ಭಾವಿಸ್ತಕ್ಕಂಥ ಅಗತ್ಯ ಬೇಡ. ಇಲ್ಲಿ ಕೂತಿರ್ತಕ್ಕಂಥ ರವೀಂದ್ರ ಶ್ರೀಕಂಠಯ್ಯರಾದಿಯಾಗಿ, ಸುರೇಶ್ ಗೌಡರಾದಿಯಾಗಿ, ತಮ್ಮಣ್ಣರಾದಿಯಾಗಿ, ನಮ್ಮ ಜಿಲ್ಲಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮೈಸೂರು ಮೆಟ್ರೋಪೋಲಲ್ಲಿ ಎರಡು ತಿಂಗಳಿಂದ ಒಂದು ರೆಸಲ್ಯೂಷನ್ ಮಾಡಿದ್ವಿ. ನಾವ್ಯಾರು ಆಕಾಂಕ್ಷಿತರಲ್ಲ, ಕುಮಾರಣ್ಣವ್ರನ್ನ ಕರ್ತರ್ತಕ್ಕಂಥದ್ದೇ ನಮ್ಮ ಗುರಿ ಅಂತಕ್ಕಂಥ ಒನ್ ಲೈನ್ ರೆಸಲ್ಯೂಷನ್ ಮಾಡಿ ದೇವೇಗೌಡರು ಕೊಟ್ವಿ. ಹತ್ತತ್ತು ಮೀಟಿಂಗ್ ಮಾಡಿದ್ದಾರೆ. ಕುಮಾರಣ್ಣವ್ರು ಒಂದ್ ಕಡೆ, ದೇವೇಗೌಡರು ಒಂದ್ ಕಡೆ, ನಮ್ಮ ನಿಖಿಲ್ ಅಣ್ಣ ಒಂದ್ ಕಡೆ. ಇಲ್ಲ ಪುಟ್ಟರಾಜಣ್ಣ ನೀವು ಆಗ್ಬೇಕು, ಇಲ್ಲ ತಮ್ಮಣ್ಣರಾಗ್ಬೇಕು, ಇಲ್ಲ ಸುರೇಶ್ ಗೌಡ್ರು ಆಗ್ಬೇಕು ಅಂತೇಳಿ ನಾವೇನ್ ರೆಸಲ್ಯೂಷನ್ ಮಾಡಿದ್ದು ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ಬದ್ಧರಾಗಿದ್ದೀವಿ. ನೀವು ಯಾವತ್ತು ತೀರ್ಮಾನ ಕೊಡ್ತೀರೋ ಅವತ್ತೇ ಕೊಡಿ, ಅವತ್ತು ನಾವು ನಿಮ್ ಕರ್ಕೊಂಬಂದು ಅರ್ಜಿ ಹಾಕಿಸಿ ನಿಮ್ಮನ್ನು ಲೋಕಸಭಾ ಸದಸ್ಯರು ಮಾಡಿ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಇವತ್ತು ಅದು ಕೈಗೂಡಿದೆ. ಇವತ್ತು ನಂಜುಂಡೇಗೌಡರು ಹೇಳಿದ ರೀತಿ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಕುಮಾರಣ್ಣವರು ಲೋಕಸಭಾ ಸದಸ್ಯರಾಗಿ ಬಿಜೆಪಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಒಂದು ಹೋರಾಟದ ಫಲವಾಗಿ ಇದು ಆಗತ್ತೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕುಮಾರಣ್ಣವ್ರ ಗೆಲುವು ಆಗೋಗಿದೆ. ಈಗ ನಡೀತಾ ಇರ್ತಕ್ಕಂಥದ್ದು ನಾಲ್ಕು ಕ್ಯಾಟ್ಪೇಟೆಯಲ್ಲಿ ನೀರು ತಗೋಬೇಕು, ಕ್ಯಾಟ್ಪೇಟೆಗಿಂತ ಶ್ರೀರಂಗಪಟ್ಟಣದಲ್ಲಿ ನೀರು ತಗೋಬೇಕು, ಶ್ರೀರಂಗಪಟ್ಟಣಕ್ಕಿಂತ ಏನು ಕಡಿಮೆ ನಾವು ಮೇಲ್ಕೋಟೆ ಜಾಸ್ತಿ ತಗೋಬೇಕು, ಮಂಡ್ಯದಲ್ಲಿ ಜಾಸ್ತಿ ತಗೋಬೇಕು. ಅವ್ರು ಯಾರು ಹೇಳ್ತಿರಲ್ಲ ಮಳವಳ್ಳಿನಲ್ಲಿ, ದಯಮಾಡಿ ಬರ್ಬೇಕು ನೀವು ಮಳವಳ್ಳಿಗೆ. ಮಳವಳ್ಳಿನಲ್ಲಿ ಇವತ್ತು ಕೇಳ್ತೀವಿ, ಅಲ್ಲೇ ಮಾತಾಡಿ ಹೇಳ್ತೀವಿ. ಇವತ್ತಿನ ಶಾಸಕರಿದಾರಲ್ಲ ಸನ್ಮಾನ್ಯ ನರೇಂದ್ರ ಸ್ವಾಮಿ ಅವರು, ಅಪ್ಪ ಇವತ್ತು ನಿನಗೆ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟವರು ಯಡಿಯೂರಪ್ಪ ಅವರು. ಇವತ್ತು ಅಲ್ಲಿ ಲಿಂಗಾಯತ ಸಮುದಾಯ ಯಾವ ಮಟ್ಟಕ್ಕೆ ನಡ್ಸ್ಕೊಂಡಿದ್ದೀಯ ಅಂತ ಗೊತ್ತಿದೆ. ಅವತ್ತು ನಿನ್ನ ನಿನ್ನ ಜೀವಮಾನದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳಂಗಿಲ್ಲ. ಡೆಲ್ಲಿ ಮನೆಗೆ ಬಂದು ನೀನ್ ಮಾಡುದು ತಪ್ಪು ತಪ್ಪು ಮಾಡ್ದ ನೀನು ಸಿಗಾಕೊಂಡ ನೀನು ದೇವೇಗೌಡರು ಸೆರೆ ಬಿಡಿಸಿದ್ರು ಅವತ್ತು ಡೆಲ್ಲಿನಲ್ಲಿ. ನಿನ್ ಜೀವಮಾನದಲ್ಲಿ ಮತ್ತೊಮ್ಮೆ ಎಮ್ ಎಲ್ ಎ ಯಾಕೆ ಆಗ್ತಿರ್ಲಿಲ್ಲ. ಇವತ್ತು ಅಂತ ಒಬ್ಬ ಸುಪುತ್ರನ ಮಗನ್ನ ನೀನು ಹೌಸಲ್ಲಿ ನನ್ನಂತಾನೆ ಇದ್ದಿದೆ, ಇವತ್ತು ತೋರಿಸ್ತಿದ್ದೆ ಅದ್ರೊಳಗೆ. ಇಲ್ಲ ರವೀಂದ್ರ ಶ್ರೀಕಂಠ ಏನೋ ಸುರೇಶ್ ಗೌಡ್ರು ನಾವೇ ಒಳಗಿದ್ದಿದ್ರೆ ನಾಲ್ಕು ಬರ್ತಿರ್ಲಿಲ್ಲ. ತೋರಿಸ್ತೀವಿ ಮುಂದಿನ ದಿನಗಳಲ್ಲಿ. ನನ್ನ ದೇವೇಗೌಡರ ಕುಟುಂಬದ ಬಗ್ಗೆ ಲಘುವಾಗಿ ಮಾತಾಡಕ್ಕೆ ನಿಂತಿದೆಯಲ್ಲಪ್ಪ, ಇವತ್ತು ತೋರಿಸ್ತಾರೆ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಮ್ಮ ಶಿವಲಿಂಗೇಗೌಡರು ಅಂತ ಸಾಂಗ್ಯ ಸರ್ಗೂರ್ನ ಅವ್ರ ಅಳಿಮಯ್ಯ ಒಬ್ಬ ಒಕ್ಕರು ಅನ್ನೋ ಕಾರಣಕ್ಕೆ ಒಕ್ಕಳಕ್ಕೆ ಸೋತಂದ್ರೆ ಕಾರಲ್ಲಿ ನೀನು ಇವತ್ತೇ ಚೇಂಜ್, ನಿನ್ನ ಪಾರ್ಟಿ ಅಧ್ಯಕ್ಷದಿಂದ ಚೇಂಜ್ ಮಾಡ್ತಾನೆ ಹೇಳಿ ಇವತ್ತೇ ಕಾರಲ್ಲಿ ಅಂತೇಳಿ ಯಾವುದೋ ಹಳ್ಳಿ ಬಿಟ್ಪತ್ತಿ ಅಲ್ರಿ. ಆ ಇವತ್ತು ಈ ಜಿಲ್ಲೆನಲ್ಲಿ ಒಕ್ಕಲು ಸಮುದಾಯ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಒಕ್ಕಲ್ತನ ಮಾಡ್ತಾ ಇದೆ. ಒಕ್ಕಲ್ತನ ಮಾಡ್ತಕ್ಕಂಥ ಸಮುದಾಯ ಒಕ್ಕಲ್ತನವನ್ನ ರೂಢಿಸ್ಕೊಂಡ್ ಬಂದಿರತಕ್ಕಂಥದ್ದು ಈ ರೈತಾಪಿ ಜನ ಅಂತಕ್ಕಂಥದ್ದನ್ನು ನಾವು ತೋರಿಸ್ಕೊಡ್ಬೇಕಾಗಿದೆ. ನಾನು ಡಾಕ್ಟರ್ ಅಂದಾನಿ ದೇವೇಗೌಡರ ಮನೆ ಮಗನಾಗಿ ಒಬ್ಬ ದಲಿತ ಸಮುದಾಯದಲ್ಲಿ ಹುಟ್ಟಿದ್ರು, ಅಷ್ಟು ಗೌರವ ಕೊಟ್ಕೊಂಡು ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾನೆ. ಇವೆಲ್ಲರಿಗೆ ಇವರೆಲ್ಲರಿಗೆ ಬುದ್ಧಿ ಕಲಿಸ್ಬೇಕಾಗಿದೆ. ಈ ಚುನಾವಣಾ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ಒಬ್ಬ ಹಣವಂತ, ಒಬ್ಬ ಹೃದಯವಂತ, ಇವರು ಇಬ್ಬರ ಮಧ್ಯೆ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಈ ಜಿಲ್ಲೆಯ ಜನ ಕುಮಾರನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ. ಏಳಕ್ಕೆ ಏಳು ಸ್ಥಾನಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಕುಮಾರಣ್ಣವ್ರಿಗೆ ಐವತ್ತು ಸಾವಿರದಲ್ಲಿ ಲೀಡ್ ಕೊಟ್ಟು ಗೆಲ್ಲಿಸ್ಕೊಟ್ಟಂತ ಶಾಸಕರ ಕೆಲಸ ಮಾಡಿದಂತ ನಾವೆಲ್ಲರೂ ಇಲ್ಲಿ ಕೂತಿದ್ದೇವೆ. ಇವತ್ತು ಚಲುವರಾಯ ಸ್ವಾಮಿ ಅವರೇ ಕೂತರು ಜಿಲ್ಲಾಧ್ಯಕ್ಷರು, ಅವರು ಎಂ ಪಿ ಆಗುವಾಗ ನಾನು ತೋಟದ ಮನೆ ಕರ್ಕೊಂಬಂದ್ರು. ಅಲ್ಲೇನೇನು ಮಾಡಿಸಿದ್ರು ನಾನು ಇಲ್ಲಿ ಹೇಳಕ್ ಹೋಗೋದಿಲ್ಲ, ಅದರ ಅಗತ್ಯನೂ ಇಲ್ಲ. ಅದಾದ್ಮೇಲೆ ಇದೇ ರಮೇಶ್ ಬಂಡಿ ಸಿದ್ದೇಗೌಡರು ಸೀನಣ್ಣು ಅಣ್ಣ ಈಗ ಒಂದು ಆರು ತಿಂಗಳಾಗದೆ ನಾನು ಚುನಾವಣೆ ಸಾಲ ಮಾಡ್ಕೊಂಡು ಗೆದ್ದು ಬಂದು ಸರಿಯಾಗಿ ಟೈಟ್ ಮಾಡಿ ಫೈನಾನ್ಸ್ ಹೇಳ್ಬೇಕಣ್ಣ ಅಂದ್ರು. ಲೈ ಮೊನ್ನೆ ನಮ್ಮ ತೋಟದ ಮೇಲೆ ರಾಜ ಇದೀವಪ್ಪ, ನಾನು ದುಡ್ಡು ಕಾಸು ವಿಚಾರ ಮಾತಾಡಲ್ಲ, ಅವ್ನು ಕೊಟ್ಟರು ಮಾಡ್ತೀನಿ, ಕೊಡದವ್ರು ಮಾಡ್ತೀನಿ, ನಾನು ಲೀಡ್ ಕೊಡಿಸ್ತೀನಿಯಪ್ಪ ಅಂತ ಹೇಳಿ. ಒಬ್ಬ ರೈತ ನಾಯಕ ಕೆ ಎಸ್ ಪುಟ್ಟಣ್ಣಯ್ಯವರು ಅವತ್ತು ಅಭ್ಯರ್ಥಿಗಳಾಗಿದ್ರು. ನನ್ನ ಕ್ಷೇತ್ರದಲ್ಲಿ ಪುಟ್ಟಣ್ಣಯ್ಯವರು ಅಭ್ಯರ್ಥಿಗಳಾಗಿದ್ರು. ಸೀಳ್ನೆರೆ ಸೇರಿಸಿದಾಗೆ ಹನ್ನೆರಡೂವರೆ ಸಾವಿರ ಲೀಡ್ ಕೊಟ್ಟೆ, ಗೆದ್ದಿದ್ದವ್ರು ಇಪ್ಪತ್ತೆರಡು ಸಾವಿರದಲ್ಲಿ ಅವತ್ತು ಅಂಬರೀಷ್ ಅಣ್ಣ ಸೋತ್ರು. ಪಾಪ ಎರಡು ಸಲ ನನ್ನ ಪರವಾಗಿ ಕ್ಯಾನ್ವಾಸ್ ಮಾಡ್ದಲ್ಲಪ್ಪ, ನಾಗಮಂಗಲದಲ್ಲಿ ಎಷ್ಟು ಲೀಡ್ ಕೊಡಿಸ್ತಪ್ಪ. ಪಾಪ ಗಂಡು ಇಲ್ಲಿ ಕೂತು ನೋಡಿ ಸುರೇಶ್ ಗೌಡ, ಎರಡು ಸಲನೂ ಕೆಡಿಕೊಂಡ ನನ್ನ, ಎರಡು ಸಲನೂ ರಮ್ಯನ್ಗೆ ಲೀಡ್ ಕೊಡಿಸ್ತ. ಅವತ್ತು ಬಹುತೇಕ ಶ್ರೀರಂಗಪಟ್ಟಣದಲ್ಲಿ ನನಗೇನು ಸಮ ಸಮ ಆಗ್ಬೋದು, ನಂದೇ ಆದ. ಆ,